Sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರ, ನಿನ್ನೆ ಸಂಚಿಕೆಯಲ್ಲಿ ದೇಹ ಮತ್ತು ಮನಸ್ಸಿನ ಬಲ ಕುಗ್ಗೋದ್ರೆ ಯಾವ ರೀತಿ ಅದನ್ನು ನಾವು ರೀಆಕ್ಟಿವೇಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ನಿನ್ನೆ ಸಂಚಿಕೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಭಾಳ ಇಂಪಾರ್ಟೆಂಟ್ ಸಬ್ಜೆಕ್ಟು, ಎಲ್ಲರೂ ನೋಡಬೇಕು, ಎಲ್ಲರೂ ಪಾಲನೆ ಮಾಡಬೇಕು ಅಂತ ನನ್ನ ಸಂಕಲ್ಪ. ಭಾಳಷ್ಟು ಜನ ನಮಗೆ ಪರಿಚಯ ಆಗ್ತಾರೆ ಜೀವನದಲ್ಲಿ. ಅದು ಸ್ಕೂಲಲ್ಲಿ ಓದುವಾಗ ಅಥವಾ ಕಾಲೇಜಲ್ಲಿ ಓದುವಾಗ, ಡಿಗ್ರಿ ಮಾಡಿ ನಾವು ಕೆಲಸಕ್ಕೆ ಸೇರಿದಾಗ ಅಥವಾ ವ್ಯಾಪಾರ ವ್ಯವಹಾರ ಮಾಡುವಾಗ ಭಾಳಷ್ಟು ಜನ ನಮಗೆ ಜನಗಳ ಪರಿಚಯ ಆಗ್ತಾರೆ. ಪರಿಚಯ ಆದ ಆಗೋದು ದೊಡ್ಡದಲ್ಲ, ಆ ಪರಿಚಯನ ಯಾವ ರೀತಿ ಉಳಿಸ್ಕೊಂಡು ಹೋಗ್ತೀವಿ ಅನ್ನೋದು, ಸ್ನೇಹನ ಯಾವ ರೀತಿ ಉಳಿಸ್ಕೊಂಡು ಹೋಗ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟು. ಈ ಕಲಿಯುಗದಲ್ಲಿ, ಈ ಒಂದು ಮಾಡ್ರನ್ ಕಂಪ್ಯೂಟರ್ ಯುಗದಲ್ಲಿ ಹಣ ಇಲ್ಲ ಅಂದ್ರೂ, ಆಸ್ತಿ ಇಲ್ಲ ಅಂದ್ರೂ ಸ್ನೇಹಿತರು ಇರಬೇಕಂತೆ ಈಗಿನ ಕಲಿಯುಗದಲ್ಲಿ. ಅದರಲ್ಲೂ ಉತ್ತಮವಾದಂಥ ಒಳ್ಳೆ ಫ್ರೆಂಡ್ಸ್ ಬೇಕಂತೆ. ನನಗೆ ಕಾರಿಲ್ಲ, ಒಳ್ಳೆ ಸೈಟ್ ಇಲ್ಲ, ಒಳ್ಳೆ ಬಂಗ್ಲೆ ಇಲ್ಲ, ಮನೆ ಇಲ್ಲ, ಒಳ್ಳೆ ಗೌರ್ಮೆಂಟ್ ಜಾಬ್ ಇಲ್ಲ, ಏನೂ ಇಲ್ದವ್ರು ಪರವಾಗಿಲ್ಲ, ನಮ್ಮನ್ನು ಪ್ರೀತಿಸೋಂಥವರು, ನಮ್ಮನ್ನು ಗೌರವಿಸುವಂಥವ್ರು, ಸದಾ ನಮಗೋಸ್ಕರ ಚಿಂತನೆ ಮಾಡುವಂಥ ಒಳ್ಳೆ ಸ್ನೇಹಿತರು ಇರಬೇಕಂತೆ. ಕೋಟ್ಯಾಂತರ ಆಸ್ ಕೋಟ್ಯಾಂತರ ರೂಪಾಯಿ ಆಸ್ತಿ ಇರೋದು ಒಂದೇ, ಒಳ್ಳೆ ಉತ್ತಮವಾದಂಥ ಒಬ್ಬ ಸ್ನೇಹಿತ ಇರೋದು ಒಂದೇ. ಒಳ್ಳೆ ಗುಡ್ friend ಕೋಟಿಗೆ ಸಮಾನ, ಒಳ್ಳೆ ಸ್ನೇಹಿತ ಕೋಟ್ಯಾಂತರ ರೂಪಾಯಿ ಆಸ್ತಿಗೆ ಸಮಾನ. ಒಳ್ಳೆ ಸ್ನೇಹಿತ ಮನಸ್ಸಿಗೆ ಮತ್ತು ದೇಹಕ್ಕೆ ನೆಮ್ಮದಿ ಕೊಡುವಂಥ ಇರಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಉಪನಿಷತ್ತಲ್ಲೂ ಕೂಡ ಇದನ್ನ ಬಗ್ಗೆ ಹೇಳ್ತಾರೆ. ತಾಯಿ ಸರಿ ಇಲ್ಲ, ಬಿಟ್ಬಿಡಿ. ತಂದೆ ಕುಡ್ಕ ಸರಿ ಇಲ್ಲ, ತಂದೆ ಇನ್ನೊಂದು ಮದುವೆ ಮಾಡ್ಕೊಂಡಿದ್ದಾನೆ, ಅವನು ಸರಿ ಇಲ್ಲ, ಬಿಟ್ಬಿಡಿ. ತಾಯಿ ತಂದೆ ಇಬ್ಬರು ಸರಿ ಇಲ್ಲ ಅಂದರೆ ಒಳ್ಳೆ ಸ್ನೇಹಿತ ಇರಬೇಕಂತೆ. ಆ ಸ್ನೇಹಿತ ಹೇಗಿರ್ಬೇಕಂತಂದರೆ ನಮ್ಮ ಜೀವನದಲ್ಲಿ ನಮಗೆ ಮಾರ್ಗದರ್ಶನ ಕೊಡುವಂಥವ್ನು ಇರಬೇಕು, ಸದಾ ನಮಗೆ ಒಳ್ಳೆಯದನ್ನು ತಿಳಿಸೋನು ಇರಬೇಕು, ತಂದೆ ತಾಯಿ ಕೊಡೋಕ್ಕಾಗದವ್ರ preeti ಒಬ್ಬ ಸ್ನೇಹಿತ ಕೊಡಬೇಕು, ಮತ್ತು ಯಾವಾಗ ನಮ್ಮನ್ನು ಕೇರ್ ಟೇಕ್ ಮಾಡಬೇಕು. ಇಂಥವ್ರನ್ನ ಸ್ನೇಹಿತ ಅಂತಾರೆ. ನಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡಲ್ಲ ಕೆಲವು ಉತ್ತಮವಾದಂಥ ಸ್ನೇಹಿತರು. ನನಗೆ ಒಳ್ಳೆಯದಾಗಲಿ ಅಂತ ಹಾರೈಸುವಂಥ ಜನ ಇದ್ದರೆ ಅವರು ನಮ್ಮನ್ನೇನೂ ಎಕ್ಸ್ಪೆಕ್ಟ್ ಮಾಡಲ್ಲ.
ನನ್ನ ಅನುಭವದ ಮಾತು, ನಾನು ಹೈಸ್ಕೂಲಲ್ಲಿ ಓದಬೇಕಾದ್ರೆ ಭಾಳಷ್ಟು ಜನ ಸ್ನೇಹಿತರಿದ್ದರು ನಮಗೆ, ಕ್ಲಾಸ್ನಲ್ಲಿ ನಮ್ಮ ಸ್ನೇಹಿತರೆಲ್ಲ ಇದ್ದರು. ಕೆಲವರು ನಾನು ಡಬ್ಬದಲ್ಲಿ ಏನು ತರ್ತಿರೋ ತಿಂಡಿ ಊಟ ಅದಕ್ಕೆ ಮಾತ್ರ ಬರೋರು. ಓ, ಇವತ್ತು lakshmi srinivas ಮನೆಯಿಂದ ಏನು ತಂದಿದ್ದಾನೆ, ಪುಳಿಯೋಗರೆ ತಂದಿದ್ದಾನ, ಪೊಂಗಲ್ ತಂದಿದ್ದಾನ, ಅಥವಾ ಬೇರೆ ಏನಾದ್ರು ತಂದಿದ್ದಾನ ನೋಡಿಬಿಟ್ಟು ಅದ್ರ ಅರ್ಧ ಕಿತ್ಕೊಂಡು ತಿನ್ನೋಕ್ಕೋಸ್ಕರ ಸ್ನೇಹಿತರು ಇದ್ದರು ನನ್ನ ಜೊತೆ. ಆಗ ನಾನು ಸ್ಕೂಲಲ್ಲಿ ಓದ್ಬೇಕಾದ್ರೆ. ಹೈಸ್ಕೂಲಿಗೆ ಬಂದಾಗ, ಏ lakshmi srinivas ಸಿನಿಮಾ ಕರ್ಕೊಂಡೋಗೋ, ಏ lakshmi srinivas ಸತ್ಯ ಕೊಡೋ, ಏ lakshmi srinivas ತಿನ್ನಕ್ಕೆ ಕೊಡ್ಸೋ, ಈ ಥರ ನಾನು ತಿನ್ನೋಕ್ಕೆ ಕ ಅವ್ರು ಹೇಳೋ ಥರ ದುಡ್ಡು ಇನ್ವೆಸ್ಟ್ ಮಾಡಿದ್ರೆ ನಾನು ಒಳ್ಳೆ ಸ್ನೇಹಿತ, ಇಲ್ಲಾಂದರೆ lakshmi srinivas ವೇಸ್ಟ್. ಕಾಲೇಜಿಗೆ ಬಂದಾಗ ಕಾಲೇಜಲ್ಲೆಲ್ಲ ಎಂಥ ಜನ ಇರ್ತಾರಂತಂದರೆ ನಾನಾ ಜಾತಿ ನಾನಾ ಗೋತ್ರ ನಾನಾ ಹವ್ಯಾಸಗಳಿರುವಂಥವ್ರು ಕಾಲೇಜಿಗೆ ಬರ್ತಾರೆ. ಶೋಕಿ ಅಂದ್ರೇನು, ಮಜಾ ಅಂದ್ರೇನು, ಮಸ್ತು ಮಜಾ ಮಾಡೋದೇನು ಅಂದರೆ ಕಾಲೇಜಲ್ಲಿ ಗೊತ್ತಾಗತ್ತೆ. ಯಾರು ಹೈಸ್ಕೂಲಲ್ಲಿ ಮಿಡ್ಲ್ ಸ್ಕೂಲಲ್ಲಿ ಶೋಕಿ ಮಾಡಿಲ್ವೋ ಕಾಲೇಜು ಬಂದಾಗ ಆ ಬಣ್ಣ ಬಣ್ಣದ ಲೋಕದಲ್ಲಿ ಶೋಕಿ ಮಾಡೋದು ಹೇಗೆ ಅನ್ನೋದನ್ನು ಕಲಿಸ್ತಾರೆ. ಜಗತ್ತಿನಲ್ಲಿ ಎರಡು ಥರ ಇದ್ದಾರೆ. ನನ್ನ ಅನುಭವ, ನಾನು ಇದು ಯಾರೂ ಉದ್ದೇಶ ಇಟ್ಟು ಮಾತಾಡ್ತಿಲ್ಲ, ನಾನು ಕಂಡಂಥ ಅನುಭವವನ್ನು ಹೇಳ್ತಾ ಇದ್ದೀನಿ. ಒಂದು, ನನ್ನ ಹತ್ತಿರೋ ದುಡ್ಡನ್ನೇ ತೊಗೊಂಡು ನನಗೆ ಎಲ್ಲ ಥರ ಕೆಟ್ಟ ಬುದ್ಧಿ ಕಲಿಸ್ಬಿಡ್ತಾರೆ, ಅಂಥ ಮಹಾ ಸ್ನೇಹಿತರಿದ್ದಾರೆ. ಇನ್ನೊಮ್ಮೆ ಹೇಳ್ತೀನಿ, ನನ್ನ ಹತ್ರ ಇರೋ ದುಡ್ಡನ್ನೇ ತಗೊಂಡು ನನಗೆ ಕುಡಿಯೋದು ಅದು ಇದು ಎಲ್ಲ ಕೆಟ್ಟದ್ದು ಕಲಿಸ್ಬಿಡ್ತಾರೆ. ಇನ್ನೊಂದು ವೆರೈಟಿ ಜನ ಅವ್ರ ದುಡ್ಡು ಇನ್ವೆಸ್ಟ್ ಮಾಡಿ ನನಗೆ ಎಲ್ಲ ಥರ ಕೆಟ್ಟದನ್ನು ಕಲಿಸ್ಬಿಡ್ತಾರೆ. ಈಗ ಜನ ಹಾಳಾಗ್ತಿರೋದು ಈ ರೀತಿಯಲ್ಲಿ. ಹೀಗಾಗಿ ಮನೆಗೊಬ್ಬ ಕುಡುಕ, ಮನೆಗೊಬ್ಬ ಡ್ರಗ್ಸು, ಮನೆಗೊಬ್ಬ ಸ್ಮೋಕ್ ಮಾಡೋನು, ಮನೆಗೊಬ್ಬ ರೇಪಿಸ್ಟ್, ಈ ಥರ ಜಗತ್ತಿನಲ್ಲಿ ನಡೀತಾ ಇದೆ. ಯಾಕೆಂದರೆ ಇದಕ್ಕೆ ಇದ್ರಲ್ಲಿ ಸಿಗೋ ಸುಖ ಓದೋದ್ರಲ್ಲಿ ಸಿಗಲ್ಲ, ಇದ್ರಲ್ಲಿ ಸಿಗೋ ಸಿಕ್ಕ ಸುಖ ಕೆಲಸದಲ್ಲಿಲ್ಲ, ವ್ಯಾಪಾರದಲ್ಲಿಲ್ಲ. ಕೆಲಸ ವ್ಯಾಪಾರ ಹೊಟ್ಟೆಪಾಡಿಗೆ, ಅದ್ರ ಸುಖ ಈ ಥರ. ಹೀಗಾಗಿ ಜಗತ್ತಿನಲ್ಲಿ ಸ್ನೇಹಿತರನ್ನ ಪಡಿಬೇಕು ಅಂತಂದರೆ ಅದು ದೊಡ್ಡ ಯೋಗ. ಕೆಲವ್ರಿಗೆ ಕಾರ್ ತಗೊಳ್ಳೋ ಯೋಗ ಇರುತ್ತೆ, ಕೆಲವ್ರಿಗೆ ಮನೆ ಕಟ್ಟೋ ಯೋಗ ಇರುತ್ತೆ, ಕೆಲವ್ರಿಗೆ ಗೌರ್ಮೆಂಟ್ ಕೆಲಸ ಸಿಗೋ ಯೋಗ ಇರುತ್ತೆ, ಕೆಲವು ವ್ಯಾಪಾರ ಮಾಡಿ ಹಣ ಗಳಿಸೋ ಯೋಗ ಇರುತ್ತೆ, ಎಲ್ಲ ಯೋಗ ಇದೆ. ಆದರೆ ನೆಮ್ಮದಿ ಅಥವಾ ನಮ್ಗೆ ಒಳ್ಳೆ ಮಾರ್ಗದರ್ಶನ ಕೊಡುವಂಥ ಒಬ್ಬ ಸ್ನೇಹಿತ ಇರೋದಿಲ್ಲ. ಅದರಿಂದ ಒಳ್ಳೆಯ ಸ್ನೇಹಿತನನ್ನು ಪಡೆಯೋದು ಕೂಡ ಒಂದು ಜಾತಕದಲ್ಲಿ ಮಹಾಯೋಗ ಅಂತ ನನ್ನ ಅನುಭವದ ಮಾತು. ನಾನು ಇಂಜಿನಿಯರಿಂಗ್ ಓದಬೇಕಾದ್ರೆ, ನಾನು ಆವಾಗ ನಾನು ಇಂಜಿನಿಯರಿಂಗ್ ಮಾಡಬೇಕಾದ್ರೆ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಯಾರೂ ಬಡವರಲ್ಲ. ಇದ್ದದ್ದಲ್ಲಿ ನಾನೇ ಒಬ್ಬ ಕೆಳಮಟ್ಟದ ವ್ಯಕ್ತಿ, ಮೀಡಿಯಮ್ ವರ್ಗದ ಮ ಮಧ್ಯಮ ವರ್ಗದವನು ನಾನು. ಎಲ್ಲ ಕೋಟ್ಯಾಂತರ ರೂಪಾಯಿ ಆಸ್ತಿ ಇರುವಂಥ ಮಕ್ಕಳು ನನ್ನ ಕ್ಲಾಸ್ಮೇಟ್ಸು. ನಾನು ಇಂಜಿನಿಯರಿಂಗ್ ಮಾಡುವಾಗ ಆಗಿನ ಕಾಲದಲ್ಲಿ ಅವ್ರಿಗೆ ಕಾರು, ಬೈಕು ಎಲ್ಲ ಅವ್ರಿಗೆ ಪಾಕೆಟ್ ಮನಿನೇ ಅವ್ರಿಗೆ ತಿಂಗಳಿಗೆ ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಇವತ್ತು ಅದು ಐದರಿಂದ ಹತ್ತು ಸಾವಿರ ರೂಪಾಯಿ ಅಷ್ಟು ಕೊಡ್ತಾ ಇದ್ದಂಥವ್ರು. ಆ ದುಡ್ಡು, ಆ ಒಂದು ಶೋಕಿ, ಕಾರು ಬೈಕಲ್ಲಿ ಬರೋದು, ಮತ್ತು ಆ ಹಾಕೋ ಡ್ರೆಸ್ಸು, ಇದಕ್ಕೆಲ್ಲ ಎಷ್ಟೋ ಜನ ಇವ್ರನ್ನ friend ಮಾಡಿಕೊಂಡ್ರೆ ನನಗೆ ಏನಾದ್ರು ಕೊಡಿಸ್ತಾನೆ, ತಿನ್ನಿಸ್ತಾನೆ, ಯಾಕಂದ್ರೆ ಅವತ್ತು ದುಡ್ಡಿದೆ, ಕಾರಿದೆ, ಬೈಕಿದೆ. ಈ ಥರ ಕೆಲವು ಜನ ಮೇಲ್ಬಿದ್ದೇ ಹೋಗಿ friend ಮಾಡಿಕೊಂಡು ಹಾಳಾಗಿ ಹೋಗ್ಬಿಟ್ಟಿದ್ದಾರೆ. ಕೆಲವರು ಅವರ ಒಂದು ಆಡಂಬರ ನೋಡಿ ಏಯ್ ಪಿಕ್ನಿಕ್ ಕರ್ಕೊಂಡು ಹೋಗೋಣ ಇವತ್ತು, ಅವನ್ನ ಕಾರಿದೆ ಅಂಥೇಳಿ. ಅವನ ಒಂದು ಒಳ್ಳೆ ಹೋಟ್ಲಿಗೆ ಕರ್ಕೊಂಡು ಹೋಗೋಣ, ಅವನ ಹತ್ರ ಕಾರಿದೆ, ಕಾರು ಇದೆ, ದುಡ್ಡು ಇದೆ, ಕಾರಲ್ಲಿ ಎಂಜಾಯ್ ಮಾಡ್ದಂಗೆ ಆಯಿತು, ಅವನ ದುಡ್ಡೇ ಖರ್ಚು ಮಾಡಿಸಿ ಚೆನ್ನಾಗಿ ಊಟ ತಿಂಡಿ ಮಾಡಿಬಿಡೋಣ ಅನ್ನೋ ಜನನೂ ಇದ್ದರು. ಈ ಥರದ್ದೆಲ್ಲ ನಾನು ತುಂಬ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು ಆಗ ನಾನು ಬಿ ಇ ಮಾಡುವಾಗ. ಆದರೆ ನಮ್ಗೆ ಆಗ ಆಗಿನ ಪರಿಸ್ಥಿತಿ ನಮ್ಗೆ ಅಷ್ಟು ಸೌಲಭ್ಯ ಇರಲಿಲ್ಲ, ಹಣಕಾಸಿನ ಕೊರತೆ ಇತ್ತು, ಭಾಳಷ್ಟು ತೊಂದರೆ ಇತ್ತು. ಇವತ್ತು ಆ ಹುಡುಗರು ನನ್ನ ಕ್ಲಾಸ್ಮೇಟ್ಸು, ಇಂಜಿನಿಯರಿಂಗ್ ಕ್ಲಾಸ್ಮೇಟ್ಸು ಮೈ ತುಂಬ ರೋಗ. ಯಾಕೆಂದರೆ ಚಿಕ್ಕ ವಯಸ್ಸಲ್ಲೇ ಮದುವೆ ಮುಂಚೆನೇ ಕುಡಿಯೋದು, ಸ್ಮೋಕ್ ಮಾಡೋದು ಎಲ್ಲ ಕಲ್ತ್ಬಿಟ್ಟು ಇವಾಗ ನನ್ನ ಏಜ್ ಆಗಿದೆ, ಅವ್ರಿಗೂ ಕೂಡ ಒಳ್ಳೆಯ ಆರೋಗ್ಯ ಇಲ್ಲ, ಸರಿಯಾಗಿ ಕಣ್ಣು ಕಾಣಲ್ಲ, ದಮ್ಮು ಮತ್ತು ಯಾವ್ಯಾವುದೋ ಕಾಯಿಲೆಗಳು. ಹೆಂಗಾಗಿದ್ದಾಗ ಆ ಏಜಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಎಲ್ಲ ಕುಡಿದು ಸ್ಮೋಕ್ ಮಾಡಿ ಎಲ್ಲ ಹಾಳು ಮಾಡ್ಕೊಂಬಿಟ್ಟು, ಆರೋಗ್ಯನೇ ಹಾಳು ಮಾಡ್ಕೊಂಬಿಟ್ಟು, ಮದುವೆ ಆದಮೇಲೆ ಹೆಂಡತಿ ಚಿಂತೆ, ಗಂಡನ ಚಿಂತೆ, ಮದುವೆ ಆದಮೇಲೆ ಮಕ್ಕಳ ಚಿಂತೆ, ಮಕ್ಕಳ ಕಾಯಿಲೆ, ಅಯ್ಯೋ ಇದೆಲ್ಲ ಆಗಿ ಮನೋವ್ಯಥೆಯಿಂದ ಇನ್ನೂ ಹೆಚ್ಚೆಚ್ಚಿಗೆ ಕುಡಿಯೋದು, ಸ್ಮೋಕ್ ಮಾಡೋದೆಲ್ಲ ಕಲಿತು ಇವತ್ತು ಆರೋಗ್ಯ ಹಾಳು ಮಾಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಸ್ನೇಹಿತರು. ಒಳ್ಳೆ ಸ್ನೇಹಿತರಿಲ್ಲ ಅಂದರೆ ನಮ್ಮ ಬದುಕು ಹಾಳಾಗತ್ತೆ, ಒಳ್ಳೆ ಸ್ನೇಹಿತರಿದ್ದರೆ ನಮ್ಮ ಬದುಕೇ ಬಂಗಾರ ಆಗತ್ತೆ. ಜೀವನದಲ್ಲಿ ನನ್ನ ಅನುಭವನ ಇವತ್ತು ಹಂಚ್ಕೊಳ್ತೀನಿ. ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಕರೋಡ್ಪತಿಗಳ ಮಕ್ಕಳು. ನಾನು ಎಮ್ ಎಸ್ ಮಾಡುವಾಗಲೂ ಅಷ್ಟೇ ಭಾಳಷ್ಟು ಜನ ಕೋಟ್ಯಾಂತರ ರೂಪಾಯಿ ಎಮ್ ಎಲ್ ಎ ಮಕ್ಕಳು, ಎಮ್ ಪಿ ಮಕ್ಕಳೆಲ್ಲ ಇದ್ದರು ನನ್ನ ಜೊತೆ ಎಮ್ ಎಸ್ ಮಾಡುವಾಗ. ತಂದೆ ಜೋರಾಗಿ ಆಸ್ತಿ ಸಂಪಾದನೆ ಮಾಡಿರ್ತಾರೆ, ಮಕ್ಕಳಿಗೆ ಡ್ರಗ್ಸ್ ತೊಗೊಳ್ಳೋದು, ಕುಡಿಯೋದು, ಶೋಕಿ ಮಾಡೋದು ಕಲ್ತ್ಬಿಟ್ಟು ಅಪ್ಪ ಅಮ್ಮ ಮಾಡಿದ ಆಸ್ತಿನೆಲ್ಲ ಕಳೆದು ಬಿಡ್ತಾರೆ. ಕೆಲವರೆಲ್ಲ ಹಾಗೆ ಮಾಡಿಬಿಟ್ಟಿದ್ದಾರೆ. ಇವತ್ತು ಎಷ್ಟೋ ಜನ ನನ್ನ ಸ್ನೇಹಿತರ ಹತ್ರ ಬಂದು ಮೀಟ್ ಮಾಡ್ತಾರೆ, ಅದು ಕಳ್ಕೊಂಬಿಟ್ಟೆ, ಇದು ಕಳ್ಕೊಂಬಿಟ್ಟೆ, ಸಾಲ ಜಾಸ್ತಿ ಆಯಿತು, ಇದಕ್ಕೆಲ್ಲ ಯಾಕಾಯಿತು ಅಂದರೆ ಮಸ್ತು ಮಜಾ ಮಾಡಲಿಕ್ಕೆ ಇನ್ವೆಸ್ಟ್ ಮಾಡಿದ್ದಾರೆ. ಕುಡಿಯೋದೇ ಒಂದು ದೊಡ್ಡ ಬಿಸ್ನೆಸ್ಸು, ಸ್ಮೋಕ್ ಮಾಡೋದೇ ಒಂದು ದೊಡ್ಡ ವೃತ್ತಿ, ಡ್ರಗ್ಸ್ ತೊಗೊಳ್ಳೋದೇ ಒಂದು ಸಂಪ್ರದಾಯ. ಇದೆಲ್ಲ ಮಾಡಿಬಿಟ್ಟು ಕಾರ್ ಮಾರ್ಕೊಂಡ್ರು, ಸೈಟ್ ಮಾರ್ಕೊಂಡ್ರು, ಮನೆ ಮಾರ್ಕೊಂಡ್ರು, ಎಲ್ಲ ಮಾರ್ಕೊಂಡ್ರು. ಕೊನೆಗೆ ಹೆಂಡತಿ ಮಕ್ಕಳು ಮಾರೋಕ್ಕಾಗಲಿಲ್ಲ. ಮಾರೋಕ್ಕಾಗಲ್ಲ. ಮಾರೋದಾಗಿದ್ದರೆ ಅದು ತೊಗೊಂಬಿಡ್ತಿದ್ರೋ ಏನೋ ಜನ. ಹೆಂಡತಿ ಮಕ್ಕಳನ್ನು ಮಾರಿಬಿಟ್ಟು ಚೆನ್ನಾಗಿ ಕುಡ್ಕೊಂಡು ಸೇತ್ಕೊಂಡು ಮಜಾ ಮಾಡಿಬಿಡ್ತಿದ್ರು. ಇವತ್ತು ಕೈಯೆಲ್ಲ ನಡುಗುತ್ತೆ, ಕಣ್ಣು ಮಂಜಾಗ್ತಿದೆ, ಬೇಗ ಬಿಳಿ ಕೂದಲು ಬಂದಿದೆ, ಗೂನ್ ಬೆನ್ನು ಬಂದುಬಿಟ್ಟಿದೆ, ನರದೌರ್ಬಲ್ಯ, ನಿಶಕ್ತಿ, ಎಲ್ಲ ಶರೀರದಲ್ಲಿ ರೋಗಬಾಧೆ. ಯಾಕೆಂದರೆ ವಿಪರೀತ ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದೆಲ್ಲ ಕಲ್ತಿದ್ದು. ಇದಕ್ಕೆಲ್ಲ ಮೂಲ ಗುರು ಯಾರು? ಸ್ನೇಹಿತರು. ಕೆಲವು ಕೆಟ್ಟ ವಿದ್ಯೆಗಳು ಗುರು ಇಲ್ಲದೇ ಬರುತ್ತೆ. ಒಬ್ಬ ಕುಡಿಬೇಕು, ಸೇದಬೇಕು ಅನ್ನೋರಿಗೆ ಗುರುನ ಅವಶ್ಯಕತೆ ಇಲ್ಲ. ಒಬ್ಬ ಡ್ರಗ್ಸ್ ತೊಗೋಬೇಕು, ಕುಡಿಬೇಕು, ಸ್ಮೋಕ್ ಮಾಡಬೇಕು ಅನ್ನೋನಿಗೆ ಗುರು ಬೇಕಾಗಿಲ್ಲ. ಇದು ಗುರು ಇಲ್ಲದೇ ಬರುವಂಥ ವಿದ್ಯೆಗಳು ಇವೆಲ್ಲ. ದಿನಾ ಕುಡಿದು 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 ಮಹಾ ಸಿದ್ಧಿ ಆಗಿಬಿಟ್ಟಿರ್ತದೆ. ದಿನಾ ಸ್ಮೋಕ್ ಮಾಡಿ ಮಾಡಿ ಮಹಾ ಪಂಡಿತನಾಗ್ಬಿಟ್ಟಿರ್ತಾನೆ. ದಿನಾ ಡ್ರಗ್ಸ್ ತೊಗೊಂಡು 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 ಮಹಾ ತಪಸ್ವಿ ಆಗಿಬಿಟ್ಟಿರ್ತಾರೆ. ಇಂಥವ್ರು ಭಾಳ ಹೆಂಗಿರ್ತದೆ? ಇಂಥ ಜನಗಳಿಗೆ ಏನಾರು ಒಬ್ಬ ಕುಡುಕನಿಗೆ, ಒಬ್ಬ ಕಂಟಿನ್ಯೂ ಆಗಿ ಸ್ಮೋಕ್ ಮಾಡೋನಿಗೆ, ಡ್ರಗ್ಸ್ ತೊಗೊಳ್ಳೋನಿಗೆ, ಇಂಥವ್ರಿಗೇನಾರು ನಾವು ಏನಾದ್ರು ಹೆಣ್ಣು ಕೊಟ್ಟರೆ, ಮದುವೆ ಮಾಡಿಬಿಟ್ರೆ ಆ ಹುಡುಗಿ ಭಾಳೇನು ಒಂದು. ಇವತ್ತು ಗಂಡು ಹುಡುಗ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂತಲ್ಲ, ನನ್ನ ಹತ್ರ ಎಷ್ಟೋ ಜನ ಬರ್ತಾರೆ ಹೆಣ್ಮಕ್ಳು. ಹೆಣ್ಮಕ್ಳು ಡ್ರಗ್ಸ್ ತೊಗೋತಾರೆ, ಹೆಣ್ಮಕ್ಳು ಸ್ಮೋಕ್ ಮಾಡ್ತಾರೆ, ಹೆಣ್ಮಕ್ಳು ಡ್ರಿಂಕ್ಸ್ ಮಾಡ್ತಾರೆ. ಅದು ಮಾಡಲಿಲ್ಲ ಅಂದರೆ ಮನೆ ಒಳಗೆ ಏನು ಮಹಾ ಸತಿರತೆ ಪತಿವ್ರತೆ ಥರ ಇರ್ತಾರೆ. ಏನು ಮಂಡೋದ್ರಿ ಸೀತಾದೇವಿ ಅನ್ಬೇಕು ನಾವು. ಹೊರಗಡೆ ಹೋದ್ಮೇಲೆ ವಿಚಿತ್ರವಾದಂಥ ಅವರ ಹಾವಭಾವಗಳು, ಕುಡಿಯೋದು, ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದು, ಇದೆಲ್ಲ ಶುರು ಮಾಡಿದರೆ ಹೆಣ್ಮಕ್ಳು ಕೂಡ. ಆದ್ದರಿಂದ ಉತ್ತಮವಾದ ಸ್ನೇಹಿತರಿದ್ದು ಅಂದರೆ ನಮ್ಮ ಅಪ್ಪ ಅಮ್ಮ ಮಾಡಿದ ಆಸ್ತಿನ ಉಳಿಸ್ಕೋಬೋದು ಅಂತ ನನ್ನ ಅಭಿಪ್ರಾಯ. ನಮ್ಗೆ ಒಳ್ಳೆ ಫ್ರೆಂಡ್ಸ್ ಇಲ್ಲ ಅಂದರೆ ನಾವು ದುಡ್ದಿದ್ದು ಹಾಳು ಮಾಡ್ಕೊಂಬಿಡ್ತೀವಿ, ಅಪ್ಪ ಅಮ್ಮ ಮಾಡಿದ ಆಸ್ತಿನೂ ಕೂಡ ನಾವು ಕಳೆದು ಬಿಡ್ತೀವಿ. ಯಾಕೆಂದರೆ ಈ ಕೆಟ್ಟ ಚಟಗಳಿಗೆ ಬೇಕಲ್ಲ ದುಡ್ಡು. ಯಾರೋ ಒಬ್ಬ ಹೇಳ್ತಿದ್ದ, ನಾನು ಪ್ರತಿ ವೀಕೆಂಡು ಸ್ಯಾಟರ್ಡೆ ಸಂಡೇ ನಂದಿ ಇಲ್ಲಂತೆ, ನಂದಿ ಬೆಟ್ಟ ಅಲ್ಲಿ ಇಲ್ಲಿ ಹೋಗೋದು, ಅವನ ಇನೋವಾ ಕಾರಿದೆಯಂತೆ, ಎಲ್ಲರನ್ನು ಕರ್ಕೊಂಡು ಅವನ ಫ್ರೆಂಡ್ಸ್ ಜೊತೆ ಹೋಗಿ ತಾನು ಕುಡಿದು ಫ್ರೆಂಡ್ಸ್ಗೆಲ್ಲ ಕುಡಿಸಿ ಮಸ್ತು ಮಜಾ ಮಾಡಿಸ್ಕೊಂಬರೋದು. ಈ ಥರ ಮಾಡಿದ್ರೆ ಸಮಾಜದಲ್ಲಿ ಅವನಿಗೆ ಡಿಗ್ನಿಟಿ ಜಾಸ್ತಿ ಆಗುತ್ತಂತೆ ನೋಡಿ, ಹೇಳ್ತಾನೆ ಅವ್ನು ನನ್ನ ಹತ್ರ. ಫ್ರೆಂಡ್ಸ್ ಜೊತೆ ಹೋಗಿ ಎಂಜಾಯ್ ಮಾಡೋದು ಸಮಾಜ ಒಂದು ಡಿಗ್ನಿಟಿ ಅಂತೆ. ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಪಾರ್ಟಿ ಮಾಡೋದು ದೊಡ್ಡ ಗೌರವ ಅಂತೆ ಅದು. ಏನೂ ಮಾಡಲಿಲ್ಲ ಅವನೊಬ್ಬ ಗಾಂಧಿ, ಅವನೊಬ್ಬ ವೇಸ್ಟು ಅಂತ ಹೇಳ್ತಾನಂತೆ ನೋಡಿ. ಇದು ಎಲ್ಲಿವರೆಗೂ ನಡೆಯುತ್ತೆ ಈ ಶೋಕಿ? ದಿನ ಚಂದ್ರ ಉದಯ ಆಗೋದು ಡಿಫ್ರೆಂಟ್ ಟೈಮು, ಸೂರ್ಯ ಉದಯ ಆಗೋದು ಡಿಫ್ರೆಂಟ್ ಟೈಮೇ. ಸೂರ್ಯ ಚಂದ್ರ ಉದಯ ಆಗೋದಲ್ಲೇ ಡಿಫ್ರೆನ್ಸ್ ಇದ್ದಾಗ ನಮ್ಮ ಬದುಕಿನ ಡಿಫ್ರೆನ್ಸ್ ಬರೋದಿಲ್ವಾ? ಹೀಗೆ ಒಂದಲ್ಲ ಒಂದಿನ ನಮ್ಮ ಜೀವನದಲ್ಲಿ ತೊಂದರೆ ಆಗುತ್ತೆ. ಯಾವ ರೀತಿ ಆರೋಗ್ಯದಲ್ಲಿ ತೊಂದರೆ ಆಗ್ಬೋದು. ಇದೇ ಥರ ಒಂದು ವಾರ ಆದಮೇಲೆ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಹೇಳಿ ಧರ್ಮಸ್ಥಳ ಹೋಗ್ಬಿಟ್ಟು ಬರಬೇಕಾದ್ರೆ ಯಾವುದೋ ಒಂದು ದೊಡ್ಡ ರಿಸಾರ್ಟ್ಸಲ್ಲಿ ಹೋಮ್ ಸ್ಟೇನಲ್ಲಿ ಕೂತ್ಕೊಂಡು ಚೆನ್ನಾಗಿ ಕುಡಿದುಬಿಟ್ಟು ಡ್ಯಾನ್ಸ್ ಎಲ್ಲ ಮಾಡಿ ವೀಡಿಯೋ ಮಾಡಿ ಎಲ್ಲ ಸೋಷಿಯಲ್ ಮೀಡಿಯಾಗೆಲ್ಲ ಅಪ್ಲೋಡ್ ಮಾಡಿ ಅಲ್ಲೇ ಸ್ಪಾಟನ್ನೆಲ್ಲ ವೀಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ತೋರಿಸೋದು ಫ್ರೆಂಡ್ಸ್ಗೆ, ಏ ನೋಡ್ರೋ ನಾವು ಇಂಥ ಜಾಗದಲ್ಲಿ ಮಜಾ ಮಾಡ್ತಿದ್ದೀವಿ ಅಂತ ಎಲ್ಲ ಆಯಿತು. ನೆಕ್ಸ್ಟ್ ಡೇ ಬೆಳಗ್ಗೆ ಬರಬೇಕಾದ್ರೆ ಇನ್ನೂ ಕುಡಿದ ಜ್ಞಾನದ ಮತ್ತಿತ್ತು ಅನಿಸುತ್ತೆ, ಹೋಗಿ ಆಕ್ಸಿಡೆಂಟ್ ಆಯಿತು. ಅದರಲ್ಲಿ ಮೂರು ಜನಕ್ಕೆ ಸ್ಪಾಟ್ ಡೆತ್ತು, ಈ ನಾಲ್ಕು ಜನ ಪೆಟ್ಟಾಗಿದೆ, ಸ್ವಲ್ಪ ಆಜು ಬಾಜು ಗಾಯ ಆಗಿ ಇದಾಗಿದ್ದಾರೆ. ಅವ್ರು ಕುಡ್ದಿದ್ದವ್ರು ಸಂರಕ್ಷಣೆ ಮಾಡಲಿಲ್ಲ, ಅವ್ರು ಡ್ಯಾನ್ಸ್ ಮಾಡಿದ್ದು ಸಂರಕ್ಷಣೆ ಮಾಡಲಿಲ್ಲ. ಏನು ತಟ್ಟೆ ತುಂಬ ಮಾಂಸ, ಸಿಕ್ಕಾಪಟ್ಟೆ ಬಾಟ್ಲು, ಸ್ಮೋಕ್ ಮಾಡಿಕೊಂಡು ಅದೆಲ್ಲ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇ ಮಾಡಿದ್ದು. ಹೀಗೆ ಯಾವನೋ ಹಿತಕ್ಕೋಸ್ಕರ, ಯಾವನೋ ಖುಷಿಗೋಸ್ಕರ ಕಂಡೋರ ಮನೆ ಮಕ್ಳು ಕರ್ಕೊಂಡೋಗಿ ಕೂಡಿಸಿ ಅವ್ರಿಗೆಲ್ಲ ಸೇದೋ ಹಾಗೆ ಮಾಡಿ ಮಾಂಸ ಮಡ್ಡಿಯೆಲ್ಲ ತಿನ್ನಿಸಿ, ಪಾಪ ಅದ್ರಲ್ಲಿ ಎಷ್ಟೋ ಜನ ವೆಜಿಟೇರಿಯನ್ ಇದ್ದರು, ಆ ವೆಜಿಟೇರಿಯನ್ ಹುಡುಗರಿಗೂ ನಾನ್ ವೆಜ್ ಮಾಡಿಬಿಟ್ಟ ಇವನು. ಕುಡಿದವ್ರಿಗೆಲ್ಲ ಕುಡಿಸಿ ಅದ್ರ ಮಜಾ ತೋರಿಸಿ ಎಲ್ಲ ಮಾಡಿ ಕೊನೆಗೆ ಈ ಥರ ಆಯ್ತು, ಆಕ್ಸಿಡೆಂಟಲ್ಲಿ ಹೋದ. ಅವರು ಇದಕ್ಕೆ ತಂದೆ ತಾಯಿ ಏನು ತಪ್ಪು ಮಾಡಿದರು?
ಮಗ ಹೊರಗೋಗ್ತೀನಿ, ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಹೋದ ಹೇಳ್ಬಿಟ್ಟು ಹೋದ ಮಗ ಹೆಣವಾಗಿ ಬಂದ ಮನೆಗೆ. ಕಾರಣ ಧರ್ಮಸ್ಥಳ ಮಂಜುನಾಥ ಆಶೀರ್ವಾದ ಮಾಡಲಿಲ್ಲ. ಇವ್ರು ಆಡೋ ಆಟಕ್ಕೆ ಇವ್ರು ಮಾಡ್ಕೊಂಡಿರೋ ಒಂದು ದೊಡ್ಡ ದುರಂತ, ಇವ್ರು ಮಾಡೋ ದುರಭ್ಯಾಸಕ್ಕೆ. ಅದಕ್ಕೆ ದುರಭ್ಯಾಸ ಮನುಷ್ಯನಿಗೆ ಸಾವು ತರುತ್ತೆ. ಜಾತಕದಲ್ಲಿ ಆಯುಸ್ಸಿದ್ರೂ ಕೂಡ ನಮ್ಮ ದುಶ್ಚಟಗಳಿಂದ ನಮಗೆ ಸಾವು ನಾವೇ ತಂದ್ಕೊಂಡ್ಬಿಡ್ತೀವಿ. ಆ ಸತ್ತವನಿಗೆ ಇನ್ನೂ ಆಯುಷ್ಯಿತ್ತು, ಆದರೆ ಮರಣಕಂಟಕ ದೋಷ ಇತ್ತು. ಆದರೆ ಇನ್ನೂ ಬದುಕ್ತಿದ್ದ. ಇವನು ಸವಾಸಕ್ಕೆ ಸೇರಿ ಕುಡಿಯೋದು ಕಲಿತು, ಸ್ಮೋಕ್ ಮಾಡೋದು ಕಲಿತು ಆಕ್ಸಿಡೆಂಟಲ್ಲಿ ಸತ್ತೋದ. ಅದಕ್ಕೆ ಹೇಳೋದು ತಂದೆ ತಾಯಿಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಮಕ್ಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿವಂತರ ಮಾಡಬೇಕು. ಮಕ್ಕಳಿಗೆ ಕೋಟಿಗಟ್ಟಲೆ ಆಸ್ತಿ, ಕಾರು, ಸೈಟು ಎಲ್ಲ ಕೊಡಬೇಡಿ, ದುಡ್ಡೆಲ್ಲ ಕೊಟ್ಟು ಹಾಳು ಮಾಡ್ತೀರಾ. ನಿಮ್ಮ ಮಕ್ಳಿಗೆ ಎಷ್ಟು ಸುಖ ಕೊಡ್ತೀರೋ ಆ ಸುಖ ನಿಮ್ಮ ಮಕ್ಳಿಗೆ ಕೊಡಿ. ಆದರೆ ನಿಮ್ಮ ಮಕ್ಳು ಏನು ಮಾಡ್ತಾರೆ, ನೀವು ಕೊಡೋ ಸುಖದಿಂದ ಪಕ್ಕದ ಮನೆಯವ್ರಿಗೆ ಕುಡಿಯೋದು ಕಲಿಸ್ಬಿಡ್ತಾರೆ, ಪಕ್ಕದವ್ರಿಗೆ ಫ್ರೆಂಡ್ಸ್ಗೆಲ್ಲ ಹಾಳು ಮಾಡಿಬಿಡ್ತಾರೆ. ಇವತ್ತು ಆ ತಾಯಿ ಶಾಪ ಏನು ಗೊತ್ತಾ? ಯಾವ ಮಗ ನನ್ನ ಮಗನಿಗೆ ಕುಡಿಯೋದು ಹೇಳ್ಕೊಟ್ನೋ, ಯಾವ ಮಗ ನನಗೆ ಮಾಂಸ ತಿನ್ನೋದು ಕಲ್ಸಿದ್ನೋ, ಯಾರು ನನ್ನ ಮಗನಿಗೆ ಸ್ಮೋಕ್ ಮಾಡೋದು ಕಲ್ಸಿದ್ನೋ ಅವ್ರ ಮನೆ ಹಾಳಾಗೋಗ್ಲಿ ಅಂತ ಶಾಪ ಹಾಕ್ತಾಳೆ ಇವತ್ತು ಆ ತಾಯಿ. ಅದರಿಂದ ನಮ್ಗೆ ಒಳ್ಳೆ ಜ್ಞಾನ ಕೊಡೋಕ್ಕಾಗಲಿಲ್ಲ ಅಂದ್ರೂ, ಒಳ್ಳೆ ಆಸ್ತಿ ಹಂಚೋಕ್ಕಾಗಲಿಲ್ಲ ಅಂದ್ರೂ, ಒಳ್ಳೆ ದುಡ್ಡು ಕೊಡೋಕ್ಕಾಗಲಿಲ್ಲ ಅಂದರೂ ಒಳ್ಳೆ ಜ್ಞಾನ ಕೊಡುವಂಥವ್ರು ನಮಗೆ ಸ್ನೇಹಿತರಾಗಬೇಕು. ಅದರಿಂದ ಕೋಟಿಗಟ್ಟಲೆ ಆಸ್ತಿ ಇದ್ರೆ ಏನು ಪ್ರಯೋಜನ, ಅದು ಉಳಿಸ್ಕೊಳ್ಳೋಂಥ ಯೋಗ್ಯತೆ ನಮ್ಮಲ್ಲಿಲ್ಲ ಅಂದರೆ, ತಾಯಿನೂ ಸರಿಯಿಲ್ಲ ಅಪ್ಪ ಸರಿಯಿಲ್ಲ ಅಂದಮೇಲೆ ಉಳಿಸ್ಕೊಳ್ಳೋ ಯೋಗ್ಯತೆ ಅಂತ ಒಬ್ಬ ಒಳ್ಳೆ friend ಇರಬೇಕು. ಆ friend ಗೈಡ್ ಆಗಬೇಕು, ಆ friend ಮೆಂಟರ್ ಆಗಬೇಕು, ಆ friend ಸ್ನೇಹಿತ ಅಲ್ಲ ಗುರುನೂ ಆಗಿರಬೇಕು. ಆಗ ನಿಮ್ಮ ಅಪ್ಪ ಅಮ್ಮ ಆಸ್ತಿ ಮಾಡಿದ್ರಲ್ಲ, ಅದಕ್ಕೆ ಹತ್ತರಷ್ಟು ಆಸ್ತಿ ಮಾಡುವಂಥ ಶಕ್ತಿ ಬರ್ತದೆ. ಯಾಕೆಂದರೆ ವೈಬ್ರೇಷನ್ ಆಗಿದೆ, ನಮ್ಮ ವೈಬ್ರೇಷನ್ ಆ ಕೆಮಿಸ್ಟ್ರಿ ಆಗಿರುತ್ತದೆ. ಅದರಿಂದ ದುಷ್ಟರ ಸಹವಾಸ ನರಕದಂತೆ, ಸಜ್ಜನರ ಸಹವಾಸ ಸ್ವರ್ಗದಂತೆ ಅಂತ. ಎಷ್ಟೇ ಕೋಟಿ ಆಸ್ತಿ ಇದ್ರೂ ಕೂಡ ಸುಖನೇ ಇಲ್ಲ. ಕುಡಿದು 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 ಆಲೇ ಪ್ಯಾಂಕ್ರಿಯಾಸ್ ಡ್ಯಾಮೇಜ್ ಆಗಿ ಇಪ್ಪತ್ತೈದು ವರ್ಷ ಹುಡುಗರಿಗೆ ಡಯಾಬಿಟೀಸ್ ಇದೆ. ಸಿಕ್ಕಾಪಟ್ಟೆ ನಾನ್ ವೆಜ್ಜು, ಪಿಜ್ಜಾ, ಬರ್ಗರು ಎಲ್ಲ, ಪಾನಿಪುರಿ ಎಲ್ಲ ತಿಂದು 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 ಗ್ಯಾಸ್ಟ್ರೈಟಿಕ್ಸ್ ಬಂದ್ಬಿಟ್ಟಿದೆ, ಬಿ ಪಿ ಜಾಸ್ತಿ ಆಗಿ ಹೋಗಿದೆ. ಇಪ್ಪತ್ತೈದು ವರ್ಷದ ಹುಡುಗನಿಗೆ ಮೈತುಂಬ ರೋಗ, ಕಾರಣ ದುಶ್ಚಟ. ಇವತ್ತು ಒಂದು ತನ್ನಕ್ಕೆ ಫುಟ್ಪಾತಲ್ಲಿ, ಸಿಗ್ನಲ್ಸಲ್ಲಿ, ಟ್ರಾಫಿಕ್ ಸಿಗ್ನಲ್ಸಲ್ಲೆಲ್ಲ ಹೋಗಿ ಪೆನ್ನು, ಪುಸ್ತಕ, ನ್ಯಾಪ್ಕಿನ್ಸ್ಗಳು ಏನೇನೋ ಮಾರ್ತಾರೆ ಪಾಪ. ಅಂಥವ್ರಿಗೆ ನಾವು ಒಂದು ರೂಪಾಯಿ ಕೊಡಲ್ಲ. ಆದರೆ ತಿಂಗಳಿಗೆ ಪಾಕೆಟ್ ಮನಿ ಅಂತ ಸಾವಿರಾರು ರೂಪಾಯಿ ಮಕ್ಕಳು ಕೊಟ್ಟು ಆ ದುಡ್ಡು ತಾನು ಕೆಟ್ಟೋಗಿ ಇನ್ನೊಬ್ರು ಕಂಡ್ರ ಮನೆ ಮಕ್ಕಳನ್ನು ಕೂಡ ಕೆಟ್ಟದ್ದು ಮಾಡ್ತಾಯಿದೆ. ಅದರಿಂದ ತಂದೆ ತಾಯಿಗಳು ಪಾಕೆಟ್ ಮನಿ ಕೊಡುವಾಗ ಭಾಳ ಎಚ್ಚರಿಕೆಯನ್ನು ಮಾಡಿ. ಎರಡನೇದು, ನೀವು ಎಷ್ಟು ಸುಖ ಕೊಡ್ತೀರೋ ಅಷ್ಟೇ ನಿಮ್ಗೆ ವಿರುದ್ಧ ಆಗ್ತಾರೆ ಮಕ್ಕಳು. ಯಾಕೆಂದರೆ ನಿಮ್ಮ ಮಕ್ಕಳು ನಿಮ್ಮ ಕಣ್ಣಿಗೆ ಒಳ್ಳೇದಿರ್ಬೋದು, ಆ ನಿಮ್ಮ ಮಕ್ಕಳಲ್ಲಿರೋ ಕೆಟ್ಟ ಗುಣ, ಕೆಟ್ಟ ಚಟ ಒಳ್ಳೇದಲ್ಲ.
ಆದ್ದರಿಂದ ಈ ಕಾಲಲ್ಲಿ ಹೇಳ್ತಾರೆ ಯಾರೋ ನಿನ್ನೆ ಶನಿವಾರ ಕಾಲಲ್ಲಿ, ನನ್ನ ಗಂಡ ತುಂಬ ಕುಡಿತಾರೆ, ನಮ್ಮ ಅಪ್ಪನ ಮನೆ ಕರ್ಕೊಂಡೋಗೆಲ್ಲ ಅಂಗಡಿ ಹಾಕ್ಸಿದ್ರು ಕೂಡ ವ್ಯಾಪಾರ ಮಾಡೋಕ್ಕೆ ಏರ್ಪಾಟು ಮಾಡಿದ್ರು ಕೂಡ ಕುಡಿದು ಕುಡಿದು ಹಾಳು ಮಾಡ್ತಾರೆ, ಇಷ್ಟ ಆದರೆ ಇರೋದು ಬಿಟ್ಟು ಹೋಗು ಅಂತ ಗಂಡ ಹೇಳ್ತಾನೆ. ಅಂದರೆ ಆ ಕುಡುಕನಿಗೆ ಗುರು ಯಾರು? ಯಾವ ಏಜಲ್ಲಿ ಕುಡಿಯೋದು ಕಲ್ತ? ಇವತ್ತು ಅವ್ನು ಕುಡಿಯೋದು ಕಲಿತು ಎಂಟಿಗೂ ಸುಖ ಇಲ್ಲ, ತಾನು ಸುಖವಾಗಿಲ್ಲ, ವಂಶಕ್ಕೂ ಒಳ್ಳೇದಾಗಿಲ್ಲ, ಅತ್ತೆ ಮಾವನಿಗೂ ಒಳ್ಳೆ ಅಳಿಯಾಗಿಲ್ಲ, ಅಪ್ಪ ಅಮ್ಮನಿಗೂ ಒಳ್ಳೆ ಮಗನಾಗಿಲ್ಲ. ಅಂದರೆ ಇದಕ್ಕೆ ಕಾರಣ ದುಶ್ಚಟ. ಈ ದುಶ್ಚಟ ಬಿಟ್ಟರೆ ಮಾತ್ರ ವಿಖ್ಯಾತನಾಗ್ತಾನೆ, ಇಲ್ಲ ಅಂದರೆ ಕೇರ ಪುಟ್ಪಾತ್ ಆಗಿಬಿಡ್ತಾರೆ. ಯಾರ್ಯಾರು ಸ್ಕೂಲಲ್ಲಿ ಅಥವಾ ಕಾಲೇಜಲ್ಲಿ, ಆಫೀಸಲ್ಲಿ, ವ್ಯಾಪಾರ ವ್ಯವಹಾರದಲ್ಲಿ ಇದ್ದಿರೋ ಅವ್ರಿಗೆಲ್ರಿಗೂ ಹೆಣ್ಣಾಗಲಿ ಗಂಡಾಗಲಿ ಒಳ್ಳೆ ಸ್ನೇಹಿತರನ್ನ ಪಡೆಯೋಕ್ಕೆ ಇಷ್ಟಪಡಿ. ಮನೆ ಬಿಟ್ಟು ಹೋಗ್ಬೇಕಾದ್ರೆ ಅಥವಾ ದಿನ ಬೆಳಗ್ಗೆ ಎದ್ದ ತಕ್ಷಣ ಭಗವಂತ ಇವತ್ತು ನಂಗೆ ಒಳ್ಳೆ ಸ್ನೇಹಿತರು ಸಿಗಲಿ, ಒಳ್ಳೆ ಸ್ನೇಹಿತರಿಂದ ನಂಗೆ ಒಂದೊಳ್ಳೆ ಜ್ಞಾನ ಸಿಗಲಿ ಅಂತ ಬೇಡ್ಕೊಳ್ಳಿ. ಒಳ್ಳೆ ಸ್ನೇಹಿತರಿಂದ ದುಡ್ಡು ಬರಲಿ, ಒಳ್ಳೆ ಸ್ನೇಹಿತೆಯಿಂದ ಆಸ್ತಿ ಬರಲಿ ಅಂತ ಪ್ರೇ ಮಾಡಬೇಡಿ, ಅದೆಲ್ಲ ನಶ್ವರ. ನಾಳೆ ನಿಮ್ಮ ಮಕ್ಕಳು ಊಟ ಹಾಕಲಿಲ್ಲ ಅಂದ್ರೂ ನಿಮ್ಮ ಸ್ನೇಹಿತ ಊಟ ಹಾಕಬೇಕು. ನಾಳೆ ನಿಮ್ಮ ಮಕ್ಕಳು ಸತ್ಮೇಲೆ ನಿಮ್ಮ ಮಕ್ಕಳು ತಿಥಿ ಪಿಂಡ ಪ್ರದಾನ ಏನೂ ಮಾಡಲಿಲ್ಲ ಅಂದರೆ ನಿಮ್ಮ ಸ್ನೇಹಿತ ಮಾಡಬೇಕು. ಅಂಥ ಸ್ನೇಹಿತನ ನನಗೆ ಇವತ್ತು ಕೊಡಿಸು ಅಂತ ಪ್ರಾರ್ಥನೆ ಮಾಡಬೇಕು. ಒಳ್ಳೆ ದೊಡ್ಡ ಸ್ನೇಹಿತ, ಒಳ್ಳೆ ಉತ್ತಮ ಸ್ನೇಹಿತ ನನ್ನ ಜೊತೆ ಇದೆ ಅಂದರೆ ಕೋಟ್ಯಾಂತರ ರೂಪಾಯಿ ಆಸ್ತಿ ನನ್ನ ಹತ್ರ ಇದೆ ಅಂತ ಅರ್ಥ. ಅದರಿಂದ ಯಾವ ಸ್ನೇಹಿತರು ನಮಗೆ ಕೆಟ್ಟದ್ದನ್ನು ಕಲಿಸ್ತಾರೋ ಅಥವಾ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗುತ್ತೋ, ನಮ್ಮ ಕೆಟ್ಟ ಚಟದಿಂದ ನಮ್ಮ ದುಡ್ಡಿಂದ ಇನ್ನೊಬ್ರಿಗೆ ಇನ್ನೊಬ್ಬರ ಮನೆ ಮಕ್ಕಳನ್ನ ಹಾಳು ಮಾಡೋ ಬುದ್ಧಿ ಇದ್ದರೆ, ಅಥವಾ ಇನ್ನೊಬ್ಬರ ಮನೆ ಮಕ್ಕಳನ್ನ ಅವ್ರ ದುಡ್ಡು ಖರ್ಚು ಮಾಡಿ ನನಗೆ ಕೆಟ್ಟದ್ದು ಮಾಡೋದಾಗಿದ್ದರೆ, ಕೆಟ್ಟ ಚಟ ಕಳಿಸೋದಾಗಿದ್ದರೆ ಅದು ಸ್ನೇಹಿತರಲ್ಲ, ಶತ್ರುಗಳು. ನಾನು ಕುಡಿಯೋದು ಹೆಂಗೆ ಅಂತ ಹೇಳ್ಕೊಟ್ಬಿಟ್ರೆ ನಾನು ಅವ್ರ ಜೀವನದಲ್ಲಿ ಶತ್ರು, ನಾನು friend ಹೆಂಗೆ ಆಗ್ತೀನಿ? ಜೊತೆ ಕೂತ್ಕೊಂಡು ಕುಡಿತಾ ಇದ್ದೀವಿ ಅಂದರೆ ಶತ್ರು ಜೊತೆ ಕೂತ್ಕೊಂಡಿದ್ದೀವಿ ಅಂತ ಅರ್ಥ. ಎಲ್ಲಿ ಒಳ್ಳೇದಾಗ್ತಿದೆ ಕೂತ್ಕೊಂಡು ಕುಡಿತಾ ಇದ್ದರೆ, ಕೂತ್ಕೊಂಡು ಸ್ಮೋಕ್ ಮಾಡ್ತಿದ್ರೆ ಎಲ್ಲಿ ಒಳ್ಳೇದಾಗುತ್ತೆ? ಅದರಿಂದ ಕೆಟ್ಟ ಚಟಕ್ಕೆ ಭಾಗಿಯಾಗಿ ಕೆಟ್ಟವ್ರ ಜೊತೆ ಇದ್ದೀವಿ ಅಂದರೆ ಕೆಟ್ಟ ಜನ ಅಂದರೆ ಶತ್ರು ಅಂತ ಅರ್ಥ. ಆದ್ದರಿಂದ ನಮ್ಗೆ ಒಳ್ಳೆಯ ಸ್ನೇಹಿತರಾಗಬೇಕು, ಶ ಕೆಟ್ಟವರು ಕೂಡ ನಮ್ಮ ಜೊತೆ ಒಳ್ಳೆಯವರಾಗಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ಹಿಂದಿನ ಕಾಲದಲ್ಲಿ ಗುರುಕುಲದಲ್ಲೇ ಮಕ್ಕಳಿಗೆ ಬಾಲ್ಯಾವಸ್ಥೆದಲ್ಲೇ ಮಂತ್ರೋಪದೇಶ ಮಾಡ್ತಾಯಿದ್ರು. ಬೆಳೀತಾ ಬೆಳೀತಿದ್ದಂಗೆ ಒಳ್ಳೆಯ ಸ್ನೇಹಿತರು ಸಿಕ್ಕಲಿ, ಉತ್ತಮವಾದಂಥ ಸ್ನೇಹಿತರು ಸಿಕ್ಕಿ ನಮ್ಮ ಕೈಲಿ ಮಾಡ್ಲಿಕ್ಕಾಗಲಿಲ್ಲ ಅಂದ್ರೂ ಸ್ನೇಹಿತರಾದರೂ ನಮ್ಮ ಮಕ್ಕಳನ್ನ ಕಾಪಾಡಲಿ ಅನ್ನೋ ಒಂದು ಉದ್ದೇಶದಿಂದ ಗುರುಕುಲದಲ್ಲಿ ಮಕ್ಕಳಿಗೆ ಮಂತ್ರೋಪದೇಶ ಮಾಡಿ ತಂತ್ರಗಳನ್ನು ಹೇಳ್ಕೊಡ್ತಾಯಿದ್ರು. ಅದಕ್ಕೆ ಒಳ್ಳೆಯ ಸ್ನೇಹಿತ ಸಿಗಬೇಕು ಅಂದರೆ ಶನಿ ಚೆನ್ನಾಗಿರಬೇಕು. ಶನಿ ಮತ್ತು ರಾಹು ನಮ್ಮ ಜಾತಕದಲ್ಲಿ ಶನಿ ಮತ್ತು ರಾಹು ಇವಿಬ್ಬರು ಚೆನ್ನಾಗಿದ್ದರೆ ಎಲ್ಲ ಕಡೆ ಒಳ್ಳೆಯವರೇ ಸಿಗೋದು ನಮಗೆ. ಶನಿ ರಾಹು ಇಬ್ಬರು ಸರಿ ಇಲ್ಲ ಅಂದರೆ ಹೋದ ಕಡೆ ಎಲ್ಲ ಇಂಥವರ ಕೆಟ್ಟವ್ರು ಸಿಗ್ತಾರೆ. ಅದಕ್ಕೆ ಶನಿ ರಾಹುಗೆ ಏನು ಶಾಂತಿ ಮಾಡ್ತಾಯಿದ್ರು ಅಂದರೆ, ಒಂದು ನಿಂಬೆಹಣ್ಣು ತಗೊಳ್ಳಿ ಮತ್ತು ಒಂದು ಸ್ಪೂನು ಕರಿ ಎಳ್ಳು, ಒಂದು ಸ್ಪೂನು ಅಥವಾ ಎರಡು ಸ್ಪೂನು ಕರಿ ಎಳ್ಳು, ಒಂದು ಕೈಲಿ ನಿಂಬೆಹಣ್ಣು, ಎರಡು ಕೈಲಿ ಇಟ್ಕೊಂಡು ಪಶ್ಚಿಮಕ್ಕೆ ಮುಖ ಮಾಡಿಕೊಂಡು ಕುತ್ಕೋಬೇಕು. ಪಶ್ಚಿಮ ಮುಖದಲ್ಲಿ ಶನಿಗ್ರಹ ವಾಸ ಮಾಡ್ತಾರೆ. ಓಂ ಕ್ಲಂ ಕ್ಲೌಂ ಮ್ರೀಂ ನಮಃ. ಓಂ ಕ್ಲಂ ಕ್ಲೌಂ ಮ್ರೀಂ ನಮಃ. ಓಂ ಕ್ಲಂ ಕ್ಲೌಂ ಮ್ರೀಂ ನಮಃ. ಓಂ ಕ್ಲಂ ಕ್ಲೌಂ ಮ್ರೀಂ ನಮಃ ಅಂಥೇಳಿ ಶನಿವಾರ ದಿವಸ ಇದನ್ನು ಮಾಡಬೇಕು. ಶನಿ ರಾಹು ಶಾಂತಿ ಅಂತ ಹೇಳ್ತಾರೆ. ಓಂ ಕ್ಲಂ ಅಂದ ತಕ್ಷಣ ಶನಿಗ್ರಹಕ್ಕೆ ಶಾಂತಿ ಆಗುತ್ತೆ. ಕ್ಲೌಮ್ ಅಂದಾಗ ರಾಹುಗ್ರಹಕ್ಕೆ ಶಾಂತಿ ಆಗುತ್ತೆ. ಇವೆರಡು ಸಂಯೋಗದಿಂದ ಮ್ರೀಂ ನಮಃ, ಮನಸ್ಸಲ್ಲಿರತಕ್ಕಂಥ ಕೆಟ್ಟ ಭಾವನೆ, ಕೆಟ್ಟ ಚಟಗಳನ್ನು ಮ್ರೀಂ ಅಂತ ಧ್ವಂಸ ಮಾಡುತ್ತೆ. ಅದಕ್ಕೆ ಮ್ರೀಂ, H R E E M ಹ್ರೀಂ ಅಂತೇಳಿ. ಓಂ ಕ್ಲಂ ಕ್ಲೌಂ ಹ್ರೀಂ ನಮಃ. ಓಂ ಕ್ಲಂ ಕ್ಲೌಂ ಮ್ರೀಂ ನಮಃ. ಈ ಮಂತ್ರನ ದಿನಾ ಹೇಳ್ತಾ ಇರಬೇಕು. tantra ನಿಂಬೆಹಣ್ಣು ರಾಹು ಎಳ್ಳು ಶನಿ, ಶನಿ ರಾಹು ಶಾಂತಿ ಮಾಡಿ ಈ ಜಪ ಮಾಡಿದ ತಕ್ಷಣ ಅದನ್ನು ತೊಗೊಂಡೋಗಿ ಬನ್ನಿ ಮರ ಅಥವಾ ಬೇವಿನ ಮರದ ಬುಡದಲ್ಲಿ ಇಡಬೇಕು. ನಿಂಬೆಹಣ್ಣು ನಿಂಬೆಹಣ್ಣು ಎಳ್ಳನ್ನು ಬನ್ನಿ ಮರ ಬುಡದಲ್ಲಿ ಅಥವಾ ಬೇವಿನ ಮರದ ಬುಡದಲ್ಲಿ ಜಪ ಮಾಡಿದ ತಕ್ಷಣ ಇಟ್ಟರೆ ನಿಮ್ಮ ಜಾತಕಕ್ಕೆ ಕೆಟ್ಟ ಸ್ನೇಹಿತರು ಬರಲ್ಲ, ಕೆಟ್ಟವರಿಂದ ನೀವು ಹಣ ಕಳ್ಕೊಳ್ಳಲ್ಲ, ಕೆಟ್ಟವರಿಂದ ಆರೋಗ್ಯ ಕಳ್ಕೊಳ್ಳಲ್ಲ, ಕೆಟ್ಟವರಿಂದ ನಿಮ್ಮ ಆಸ್ತಿಗೆ ದಂಗೆ ಬರೋದಿಲ್ಲ, ಕೆಟ್ಟವ್ರು ನೀವು ಸಾಲಗಾರರಾಗೋದಿಲ್ಲ. ಸಾಲಗಾರರಾಗಬಾರ್ದು, ಆರೋಗ್ಯವಾಗಿರಬೇಕು, ನಮ್ಮ ಆಸ್ತಿ ಅಂತಸ್ತುಗಳನ್ನು ಮಾರ್ಕೋಬಾರ್ದು, ಇದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮಾನ ಮರ್ಯಾದೆ ಕಳ್ಕೋಬಾರ್ದು ಅಂದರೆ ಒಳ್ಳೆಯ ಸ್ನೇಹಿತರ ಜೊತೆ ಇರಬೇಕು. ಒಳ್ಳೆಯ ಸ್ನೇಹಿತರು ಬೇಕು ಅಂದರೆ ಈ ಥರ ಮಾಡಬೇಕು. ಒಳ್ಳೆಯ ಸ್ನೇಹಿತರು ಯಾಕೆ ಬರಲ್ಲ ಅಂದರೆ ಪೂರ್ವ ಜನ್ಮದಲ್ಲಿ ಯಾವ್ದಾದ್ರು ಒಂದು ಋಣ ಇದ್ದರೆ ಕೆಟ್ಟವ್ರು ನಮ್ಗೆ ಸ್ನೇಹಿತರಾಗ್ತಾರೆ. ಈಗ ಪೂರ್ವ ಜನ್ಮದ ಯಾವುದೋ ಒಂದು ಋಣ ಇರ್ತದೆ, ಆ ಋಣಕ್ಕೋಸ್ಕರ ಈ ಜನ್ಮದಲ್ಲಿ ನಮಗೆ ಒಬ್ಬ ಕುಡುಕ friend ಆಗ್ಬೋದು, ಒಬ್ಬ ಕೊಲೆಗಾರ friend ಆಗ್ಬೋದು, ಒಬ್ಬ ಸ್ಮೋಕ್ ಮಾಡೋನ್ friend ಆಗ್ಬೋದು, ಒಬ್ಬ ಡ್ರಗ್ಸ್ ಸಪ್ಲೈ ಮಾಡೋನ್ friend ಆಗ್ಬೋದು. ಪೂರ್ವ ಜನ್ಮದ ಬ್ಯಾಲೆನ್ಸ್ ಇತ್ತು ಅಂದರೆ ಅದಕ್ಕೆ ಭಾತೃಋಣ, ಭಗಿನಿ ಋಣ, ಮಿತ್ರ ಋಣ ಈ ಮೂರು ಇರಬಾರ್ದಂತೆ. ಈ ಮೂರು ದೋಷ ಇದ್ದವ್ರಿಗೆ ಕೆಟ್ಟ ಸ್ನೇಹಿತರು ಜಾತ್ರೆಯಲ್ಲಿ ಆಹ್ವಾನ ಆಗುತ್ತೆ. ಭಾತೃ, ಭಗಿನಿ, ಮಿತ್ರ, ಅಣ್ಣ, ತಂಗಿ, ಸ್ನೇಹಿತರ ಋಣ ಮೂರು ಇತ್ತು ಅಂದರೆ ನಮಗೆ ಕೆಟ್ಟವ್ರ ಸಹವಾಸದಿಂದ ಎಲ್ಲ ಕಳ್ಕೊಂಡ್ಬಿಡ್ತೀವಿ. ಆರೋಗ್ಯ, ಮನಸ್ಸು, ದೇಹ, ಚಿನ್ ಎಲ್ಲ ವಸ್ತು, ಒಡವೆ, ಕಾರು, ಬಂಗ್ಲೆ ಎಲ್ಲ ಕಳ್ಕೊಂಡ್ಬಿಡ್ತೀವಿ. ಕ್ಲಂ ಕ್ಲೌಂ ಹ್ರೀಂ, ಭಾತೃ, ಭಗಿನಿ, ಮಿತ್ರ, ಮಿತ್ರ ಅಂದರೆ ಸ್ನೇಹಿತ, ಈ ಮೂರು ಋಣ ನಮ್ಮ ಜಾತಕದಲ್ಲಿ ಇತ್ತು ಅಂದರೆ ಕೆಟ್ಟವ್ರ ಸಹವಾಸಕ್ಕೆ ಸೇರಿ ಎಲ್ಲ ಕಳ್ಕೊಂಡ್ಬಿಡ್ತೀವಿ. ಮದುವೆ ಮುಂಚೆ ನನ್ನ ಮಗ ಚೆನ್ನಾಗಿದ್ದ, ಮದುವೆ ಆದಮೇಲೆ ಎಲ್ಲ ಕಳ್ಕೊಂಬಿಟ್ಟ. ಯಾಕೆಂದರೆ ಮದುವೆ ಆದಮೇಲೆ ಅವನಿಗೆ ಕೆಟ್ಟವ್ರ ಸಹವಾಸ ಆಯಿತು. ಹೀಗಾಗಿ ಈ ಭಾತೃಣ, ಭಗಿನಿ ಋಣ, ಮಿತ್ರ ಋಣ ಈ ಮೂರು ಕೂಡ ನಮ್ಮ ಜಾತಕದಲ್ಲಿ ಇರಬಾರ್ದು. ಅದೇನಾದ್ರು ಇತ್ತು ಅಂದರೆ ಈ mantra ಹೇಳಿ ನಿವಾರಣೆ ಮಾಡ್ಕೋಬೇಕು ಅಂಥೇಳಿ. ಇದು ಎಲ್ಲಿ ಬರುತ್ತೆ ಅಂತಂದರೆ ಗಣಪತಿ tantra ಬರುತ್ತಿತ್ತು ಈ mantra. ಭಾಳ ಚಿಕ್ಕ mantra, ಭಾಳ ಪವರ್ಫುಲ್. ಅದರಿಂದ ಶನಿ ರಾಹು ಶಾಂತಿಗೆ ಈ mantra ಹೇಳಬೇಕು. ಒಳ್ಳೆಯ ಸ್ನೇಹಿತರು ನಮ್ಮ ಜಾತಕಕ್ಕೆ ಬರಬೇಕು, ಒಳ್ಳೆಯ ಸ್ನೇಹಿತರ ಜೊತೆ ನಾವು ಇರೋ ತನಕ ಸಾಯೋ ತನಕ ಬದುಕಿ ಬಾಳಬೇಕು ಅನ್ನೋದಾಗಿದ್ದರೆ ಚಂದ್ರರಾಹುಗೆ ಶಾಂತಿ ಮಾಡಿ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆನ ಯಾರು ನೋಡೋಕ್ಕಾಗಿಲ್ಲೋ ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ S S B K ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. ನಮ್ಮ ಎಲ್ಲ ಇನ್ಫಾರ್ಮೇಷನ್ನು ಕೂಡ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡನ್ನಲ್ಲಿ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟು ಯಾವ ಟೈಮ್ಗೆ ಬುಕ್ ಮಾಡ್ಕೊಳ್ಳಿ. ಬರಬೇಕಾದ್ರೆ ಜಾತಕ ಇದ್ದರೆ ತೊಗೊಂಬನ್ನಿ, ಯಾವುದಾದ್ರು ಕಾಯಿಲೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದರೆ ಅದು ಮೆಡಿಕಲ್ ರಿಪೋರ್ಟ್ ತೊಗೊಂಬನ್ನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. Sairam.